ಹಾಸ್ಪಿಟಲ್ ತೋರಿಸಿನೂ ವಾಸಿ ಆಗ್ಲಿಲ್ಲ, ಇಲ್ಲಿ ಬಂದು ವಾಸಿ ಆಗಿದೆ.
ವಾಸಿ ಆಗಲಿಲ್ಲ.
ಹಾ ಹಾ
ಅವ್ರ ಮನ್ಸಿಗೆ ಇಲ್ಲಿ ಬಂದ್ಮೇಲೆ ವಾಸಿ ಆಗಿದೆ ಅಂತ ತಾಯಿಗೆ ಗೊತ್ತಾಯ್ತು.
ಹೌದು.
ನಮಗ್ ಗೊತ್ತಾಯಿಲ್ಲ. ಅವ್ರ ವಯಸ್ಸಿಗೆ ಅರ್ಕೆದ್ ಅವ್ರಿಗೆ ಗೊತ್ತಾಯ್ತು.
ಅವ್ರಿಗೆ ಅನ್ಸಿದೆ ಅದು.
ಅವ್ರಿಗೆ ಅನ್ಸಿದೆ.
ಈ ಕನ್ಸಲ್ಲಿ ಬಂದು ಕಾಟೇರಮ್ಮ ಕಾಣಿಸ್ಕೊಂತವ್ರು ಅವ್ರಿಗೆ.
ಹೌದಾ?
ತಿಪ್ಟೂರಿಂದ ಬರ್ತಾ ಇದ್ದಾರೆ ಅವ್ರೀಗ.
ಓಹೋ.
ಅವ್ರು ತಿಪ್ಟೂರಲ್ಲಿ ಇರೋದು. ಒಂದ್ಸರಿ ನೋಡಕ್ ಬಂದಾಗ ಹರಕೆ ಮಾಡ್ಕೊಂಡು ಹೋಗಿದ್ರು.
ಹಾ ಹಾ ಹಾ
ಈಗ ಮಕ್ಕಳಾಗಿಲ್ದಿಗೆ ಕಾಟೇರಮ್ಮ ಕಣ್ಣು ಕಾಣಿಸ್ಕೊಳ್ಳೋದಕ್ಕೆ ಎಲ್ಲಾ ಕಡೆ ನೋಡಿ ಸಾಕಾಗಿ ಕಡೆಗೆ ಮತ್ತೆ ಇಲ್ಲಿ ಹುಡುಕೊಂಡ್ ಬಂದವ್ರು ಇವತ್ತು.
ಏನಂದ್ರೆ ವರ್ಷಕ್ಕೊಂದ್ಸತಿ ಭೀಮನ ಅಮಾವಾಸ್ಯೆ ಬರುತ್ತೆ.
ವಿಶೇಷತೆ ಇದು.
ವಿಶೇಷತೆಯಲ್ಲಿ ಭೀಮನ ಅಮಾವಾಸ್ಯೆ ಬರುತ್ತೆ. ಆಗಸ್ಟ್ ನೆಕ್ಸ್ಟ್ ಮಂತ್ ಆಗಸ್ಟ್ 4ನೇ ತಾರೀಕು ಭಾನುವಾರ ಬಂದಿದೆ. ಭಕ್ತಾದಿಗಳು ಎಲ್ಲರೂ ತಾಯಿಗೆ ಪಾದವನ್ನು ಮುಟ್ಟಲು ಪ್ರವೇಶ ಇರುತ್ತೆ. ಸುಮಾರು ಗರ್ಭಗುಡಿಗೆ ಅವಕಾಶ ಮಾಡಿಕೊಡ್ತೀವಿ.
ಗರ್ಭಗುಡಿಗೆ ಅವಕಾಶ ಮಾಡ್ಕೊಡ್ತೀರಾ?
ಸುಮಾರು 10,000 12,000 ಜನ ಭಕ್ತಾದಿಗಳು ಪ್ರತಿ ಪಾದ ಮುಟ್ಟೋಕೆ ಅಮ್ಮಕ್ಕೆ ಬರ್ತಾರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಹೇಳಿ
ಏನೋ ಅನ್ಕೊಂಡಿದ್ದೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯಿಂದ, ಅದು ಸೂಪರ್ ಆಗಿ ಆ ಅಮ್ಮ ದೇವ್ರು ಇದ್ ಮಾಡ್ಕೊಟ್ಟಿದ್ದಾರೆ.
ವಿಚಾರದಲ್ಲಿ.
ಅದಕ್ಕೆ ನಾವು ತುಂಬಾ thanks ಹೇಳ್ಬೇಕು ಆ ದೇವ್ರಿಗೆ.
ಹೌದಾ? ಸ್ನೇಹಿತರೆ, ತಮ್ಮೆಲ್ಲರಿಗೂ nethra kannadathi YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಏನಪ್ಪಾ ಇದು ಕೈಯಲ್ಲಿ ಮಡ್ಲಕ್ಕಿ ಇಟ್ಕೊಂಡು ಸ್ವಾಗತವನ್ನ ಕೋರ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ಕೆಲವು ದಿನಗಳ ಹಿಂದೆ ಉಪ್ಪಾರಹಳ್ಳಿ ಶ್ರೀ ಕಾಟೇರಮ್ಮ ಕ್ಷೇತ್ರದಲ್ಲಿ ನಾನು ಒಂದು ವಿಡಿಯೋನ ಮಾಡಿದ್ದೆ. ಶ್ರದ್ಧಾಭಕ್ತಿಯಿಂದ ದೇವಿಯನ್ನ ಪೂಜಿಸಿದ್ರೆ ದೇವಿ ಯಾವತ್ತೂ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ನಾನೇ ಸಾಕ್ಷಿ. ನಾನು ಅಂದುಕೊಂಡಂತಹ ಇಷ್ಟಾರ್ಥ ಈಡೇರಿದ್ದಕ್ಕಾಗಿ ನಾನು ಇವತ್ತು ಬಂದು ದೇವಿಗೆ ಮಡ್ಲಕ್ಕಿಯನ್ನ ತುಂಬ್ತಾ ಇದ್ದೀನಿ. ನನ್ನ ಹಿಂದಿನ ವಿಡಿಯೋದಲ್ಲಿ ನೀವು ನೋಡಿರಬಹುದು, ಸಾಮಾನ್ಯವಾಗಿ ಒಂದೊಂದು ಕ್ಷೇತ್ರದಲ್ಲಿ ಒಬ್ಬೊಬ್ಬ ವ್ಯಕ್ತಿ ಒಂದೊಂದು ಕೋರಿಕೆ ಈಡೇರಿತು ಅಂತ ಮಾತಾಡಿರೋದನ್ನ. ಆದ್ರೆ ಈ ಕ್ಷೇತ್ರದಲ್ಲಿ ಒಂದಲ್ಲ ಎರಡಲ್ಲ ಮೂರು ಕೋರಿಕೆಗಳು ಈಡೇರಿದೆ ಅಂತ ತುಂಬಾ ಜನ ಭಕ್ತಾದಿಗಳು ಮಾತಾಡಿದ್ರು. ಇವತ್ತು ಸಹ ಬಹಳಷ್ಟು ಜನ ಭಕ್ತಾದಿಗಳು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬನ್ನಿ ಅವರನ್ನು ಮಾತಾಡ್ಸೋಣ, ದೇವಿಗೆ ಮಡ್ಲಕ್ಕಿಯನ್ನು ತುಂಬೋಣ, ದೇವಿಯ ದರ್ಶನವನ್ನ ಸಹ ಮಾಡೋಣ ಬನ್ನಿ.
ಉಪ್ಪಾರಹಳ್ಳಿ ಕಾಟೇರಮ್ಮ ದೇವಸ್ಥಾನ ಹೊಸಕೋಟೆಯಿಂದ 3 ಕಿಲೋಮೀಟರ್ ಹಾಗೂ ಬೆಂಗಳೂರಿಂದ 27 ಕಿಲೋಮೀಟರ್ ಆಗುತ್ತೆ. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರುತ್ತೆ. ಕೆಲವು ದಿನಗಳ ಹಿಂದೆ ಮೊದಲನೇ ಬಾರಿ ಈ ದೇವಸ್ಥಾನಕ್ಕೆ ವಿಡಿಯೋ ಮಾಡಲಿಕ್ಕೆ ಬಂದಿದ್ದೆ. ಬಂದಾಗ ಭಕ್ತಿಯಿಂದ ದೇವಿ ಹತ್ರ ಕೆಲವು ಕೋರಿಕೆಗಳನ್ನು ಬೇಡಿದ್ದೆ. ತಾಯಿ, ನಾನು ಅಂದುಕೊಂಡಂತಹ ಇಷ್ಟಾರ್ಥ ಈಡೇರಿದ್ರೆ ಮತ್ತೆ ಬಂದು ನಿನ್ನ ದರ್ಶನವನ್ನು ಮಾಡ್ತೀನಿ, ಪೂಜೆಯನ್ನು ಮಾಡಿಸ್ತೀನಿ ಅಂತ. ನೀವು ನಂಬ್ತಿರೋ ಇಲ್ವೋ ಸ್ನೇಹಿತರೆ, ನಾನು ಅಂದುಕೊಂಡಂತಹ ಕೆಲವೇ ಕೆಲವು ದಿನಗಳಲ್ಲಿ ನನ್ನ ಕೋರಿಕೆ ಈಡೇರ್ತು. ಈಡೇರಿದ ಮರುಕ್ಷಣನೇ ನಿಂತ ಜಾಗದಲ್ಲೇ ಮನಸಾರೆ ತಾಯಿನ ನೆಂದು ತಾಯಿ ಬಂದು ನಿನಗೆ ಮಡ್ಲಕ್ಕಿ ತುಂಬ್ತೀನಿ ಅಂತ ಅಂದ್ಕೊಂಡೆ. ಹಾಗಾಗಿ ಇವತ್ತು ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಪ್ರತಿಯೊಬ್ಬರು ಮಡ್ಲಕ್ಕಿ ತುಂಬಬೇಕು ಅಂತನೂ ಏನೂ ಇಲ್ಲ, ತಮ್ಮ ಶಕ್ತಿಗೆ ಅನುಗುಣವಾಗಿ ಏನನ್ನಾದರೂ ಅರ್ಪಿಸಬಹುದು. ಭಕ್ತಿಯಿಂದ ಒಂದು ಹೂವನ್ನು ಅರ್ಪಿಸಿದ್ರೂ ಸಹ ತಾಯಿ ಖುಷಿ ಪಡ್ತಾಳೆ. ಹೆಣ್ಣು ದೇವತೆಗಳಿಗೆ ಮಡ್ಲಕ್ಕಿಯನ್ನು ಹೇಗೆ ತುಂಬೋದು ಅನ್ನೋದನ್ನು ಇದೇ ದೇವಸ್ಥಾನದ ಅರ್ಚಕರಿಂದ ಕೇಳಿ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಮಡ್ಲಕ್ಕಿ ಹೇಗೆ ತುಂಬೋದು ಅಂತ. ಯಾವುದೇ ಹೆಣ್ಣು ದೇವಸ್ಥಾನಗಳಿಗೆ ಮಡ್ಲಕ್ಕಿ ತುಂಬಲಿಕ್ಕೆ ಆ ವಿಡಿಯೋ ನಿಮಗೆ ತುಂಬಾ ಸಹಾಯ ಆಗಬಹುದು. ಈ ವಿಡಿಯೋ ನನ್ನ nethra kannadathi YouTube ಚಾನಲಲ್ಲಿ ನೀವು ಚೆಕ್ ಮಾಡಬಹುದು. ಬಹಳನೇ ಶಕ್ತಿಯುತವಾದಂತಹ ದೇವಿಯವಳು, ನಂಬಿದ್ರೆ ಯಾರನ್ನು ಕೈ ಬಿಡೋದಿಲ್ಲ. ಇದು ನಾನು ಹೇಳ್ತಿರೋ ಮಾತಲ್ಲ, ಇಲ್ಲಿಗೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಹೇಳೋ ಮಾತೇ ಇದು.
ನಮಸ್ತೆ, ನನ್ನ ಹೆಸರು ಮನೋಜ್ ಭಾರದ್ವಾಜ್ ಅಂತ. ಈಗ ನಾನು 24ನೇ ಸಾಲಿನಿಂದ ರಕ್ತಕಾಟೇರಮ್ಮ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಿದ್ದೇನೆ. ಇಲ್ಲಿ ಏನೇ ತಾಯಿಯಿಂದ ಸಂಕಲ್ಪ ಆದ್ರೂ, ಪ್ರತಿಯೊಬ್ಬರು ಭಕ್ತಾದಿಗಳು ಏನೇ ಸಂಕಲ್ಪ ಆದರೂ ಎಲ್ಲ ಈಡೇರುತ್ತೆ.
ಈಡೇರು.
ತಾಯಿ ಏನೇ ಸಂತಾನ, ಪ್ರತಿಯೊಬ್ಬರು ಮದುವೆ ಆಗಿರೋರು ಏನೇ ಸಂತಾನ ಆಗಿರ್ಬೋದು, ಏನೇ ಒಂದು ತೊಂದರೆ ಆಗಿರ್ಬೋದು,
ಸಕಲ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಆಗುತ್ತೆ.
ಪರಿಹಾರ ಆಗುತ್ತೆ. ಮತ್ತೆ ಇನ್ನೊಂದು ಏನು ಹೇಳ್ಬೇಕು ಅಂತಂದ್ರೆ, ಕೇಸು ಕಚೇರಿ ಮತ್ತೆ ಹಣಬಾಧೆ ಪ್ರತಿಯೊಂದಕ್ಕೂ ಇಲ್ಲಿ ಬೀಗ ಹಾಕ್ತಾರೆ. ತಾಯಿ ಹತ್ರ ಬಂದು ಮುನೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ತಾಯಿ ಹತ್ರ ಸಂಕಲ್ಪ ಮಾಡ್ಕೊಂಡು ಹಾಕ್ತಾರೆ. ಮತ್ತೆ ಏನಂದ್ರೆ ವರ್ಷಕ್ಕೊಂದ್ಸತಿ ಭೀಮನ ಅಮಾವಾಸ್ಯೆ ಬರುತ್ತೆ.
ವಿಶೇಷತೆ ಇದು.
ವಿಶೇಷತೆಯಲ್ಲಿ ಭೀಮನ ಅಮಾವಾಸ್ಯೆ ಬರುತ್ತೆ. ಆಗಸ್ಟ್ ನೆಕ್ಸ್ಟ್ ಮಂತ್ ಆಗಸ್ಟ್ 4ನೇ ತಾರೀಕು ಭಾನುವಾರ ಬಂದಿದೆ. ಭಕ್ತಾದಿಗಳು ಎಲ್ಲರೂ ತಾಯಿಗೆ ಪಾದವನ್ನು ಮುಟ್ಟಲು ಪ್ರವೇಶ ಇರುತ್ತೆ. ಅಂತಂದ್ರೆ ಸುಮಾರು ಗರ್ಭಗುಡಿಗೆ ಅವಕಾಶ ಮಾಡ್ಕೊಡ್ತೀವಿ.
ಗರ್ಭಗುಡಿಗೆ ಅವಕಾಶ
ಸುಮಾರು 10,000 12,000 ಜನ ಭಕ್ತಾದಿಗಳು ಪ್ರತಿ ಪಾದ ಮುಟ್ಟೋಕೆ ಅಮ್ಮಕ್ಕೆ ಬರ್ತಾರೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಅಂತ ಹೇಳಿ?
ಬೆಳಿಗ್ಗೆ 6 ಗಂಟೆ ಮಹಾಮಂಗಳಾರತಿ ಆಗುತ್ತೆ. ಸಂಜೆ 7 ಗಂಟೆ 7:30ವರೆಗೂ ತಾಯಿ ಪಾದ ಮುಟ್ಟಲು ಅವಕಾಶ ಇರುತ್ತೆ.
ದೇವಿಯ ದರ್ಶನವನ್ನ ಪಡಿಲಿಕ್ಕೆ ಸಾವಿರಾರು ಕಿಲೋಮೀಟರ್ಗಳಿಂದ ಪ್ರತಿದಿನ ಭಕ್ತಾದಿಗಳು ಬರ್ತಾರೆ. ಆದರೆ ಪ್ರತಿ ವರ್ಷ ಭೀಮನ ಅಮಾವಾಸ್ಯೆಗೆ ಗರ್ಭಗುಡಿಗೆ ಪ್ರವೇಶಿಸಿ ತಾಯಿಯ ಪಾದವನ್ನು ಮುಟ್ಟಿ ನಮಸ್ಕರಿಸುವಂತಹ ಭಾಗ್ಯ ನಮಗೆ ಸಿಗ್ತಾ ಇದೆ.
ಚಂದ್ರಶೇಖರ್ ಅಂತ ಮೇಡಮ್, KRP ಬರ್ತಾ ಇದೀವಿ. ನಮ್ಗೆ ಗೊತ್ತಿರೋರು ಇವ್ರ ನೆಂಟರನ್ನ ಕರ್ಕೊಂಡ್ ಬಂದಿದ್ವಿ ಒಂದ್ಸರಿ 4 ವರ್ಷ ಮುಂಚೆ. ಕರ್ಕೊಂಡ್ ಬಂದಾಗ ಅವರು ಹರಕೆ ಮಾಡ್ಕೊಂಡು ಹೋಗಿದ್ರು ಮಗಳು ಮದುವೆ ಆಗ್ಲಿ ಅಂತ. ಮದುವೆ ಆಗಿ 4 ವರ್ಷ ಆಯ್ತು. ಇವಾಗ ಮದುವೆ ಮಕ್ಕಳಾಗಿಲ್ಲ. ಈ ಕನ್ಸಲ್ಲಿ ಬಂದು ಕಾಟೇರಮ್ಮ ಕಾಣಿಸ್ಕೊಂತವ್ರು ಅವ್ರಿಗೆ.
ಹೌದಾ?
ತಿಪಟೂರಿಂದ ಬರ್ತಾ ಇದಾರೆ ಅವ್ರೀಗ. ಅವ್ರು ತಿಪಟೂರಲ್ಲಿ ಇರೋದು. ಒಂದ್ಸರಿ ನೋಡಕ್ ಬಂದಾಗ ಹರಕೆ ಮಾಡ್ಕೊಂಡು ಹೋಗಿದ್ರು. ಈಗ ಮಕ್ಕಳಾಗಿಲ್ದಿಗೆ ಕಾಟೇರಮ್ಮ ಕಣ್ಣು ಕಾಣಿಸ್ಕೊಳ್ಳೋದಕ್ಕೆ ಎಲ್ಲಾ ಕಡೆ ನೋಡಿ ಸಾಕಾಗಿ ಕಡೆಗೆ ಮತ್ತೆ ಇಲ್ಲಿ ಹುಡುಕೊಂಡ್ ಬಂದವ್ರು ಇವತ್ತು. ಒಂದ್ ಇವತ್ತು ಪೂಜೆ ಮಾಡ್ಕೊಂಡು ರೌಂಡ್ ಆಗ್ತಾ ಇದಾರೆ.
ಸಂತಾನ ಭಾಗ್ಯಕ್ಕೋಸ್ಕರ ಬಂದಿದ್ದಾರೆ, ಮತ್ತೆ ಬಂದಿದ್ದಾರೆ.
ಸಂತಾನ ತೊಟ್ಲು ಕಟ್ಟಕ್ ಬಂದವ್ರು ಇವತ್ತು. ತೊಟ್ಲು ಆಗ್ಲಿ, ಕಷ್ಟ ಆಗ್ಲಿ, ಏನೇ ಆಗ್ಲಿ, ಕಾಟೇರಮ್ಮ ಬಹಳ ಪವರ್ಫುಲ್, ಮಾಡೇ ಮಾಡ್ತಾರೆ ಕೆಲಸಗಳು.
ಹೌದು. ನೀವು ಎಷ್ಟು ವರ್ಷದಿಂದ ಇಲ್ಲಿ?
ನಾವು ಸುಮಾರು 10-12 ವರ್ಷ ಬರ್ತಾ ಇದೀವಿ.
12 ವರ್ಷ.
ಸಣ್ಣ ದೇವಸ್ಥಾನ ಇತ್ತು ಇಲ್ಲಿ, ನೆಲದಲ್ಲಿ ಇತ್ತು ಮೇಡಮ್ ಮುಂಚೆ. ಆಮೇಲೆ ದೊಡ್ಡ ಗುಡಿ ಕಟ್ಟಿರೋದು. ಫುಲ್ ಪವರ್ಫುಲ್ ಆಗಿದೆ. ಹಿಂದೂ ಮುಸ್ಲಿಂ ಅಂತಾನೆ ಇಲ್ಲ, ಮುಸ್ಲಿಮ್ಸ್ ಕೂಡ ಬಂದು ಕೋಳಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಭೇದ ಭಾವ ಇಲ್ಲ, ಎಲ್ಲಾರು ಬರ್ತಾರೆ.
ಸರ್, ನೀವು ಏನ್ ಅನ್ಕೊಂಡಿದ್ರಿ? ನೀವು ಅನ್ಕೊಂಡಿದ್ದೆಲ್ಲ ಆಗಿದ್ಯಾ?
ಮೇಡಮ್, ನಮಗೆ ಹುಷಾರಿಲ್ಲ ಮುಂಚೆ. ಕತ್ ನೋವು ಎಲ್ಲ, ಬ್ಯಾಕ್ ಪೈನ್ ಎಲ್ಲ ಫುಲ್ ಪೈನ್ ಇತ್ತು. ವಾಸಿ ಆಗ್ಲಿ ಅಂತ ಹರಕೆ ಮಾಡ್ಕೊಂಡು ಬರ್ತಾ ಇದ್ವಿ ವಾರ ವಾರ. ನಮ್ಗೆಲ್ಲ ಕಡಿಮೆ ಆಗಿದೆ. ಕಾರ್ ತಗೊಬೇಕು ಅಂತ ಹರಕೆ ಮಾಡ್ಕೊಂಡು ಕಾರು ತಗೊಂಡಿದ್ವಿ.
ಕಾರು ತಗೊಂಡ್ರಿ?
ತಗೊಂಡಿದ್ದೀವಿ.
ಸಂತೋಷ.
ಆದ್ರೂ ಮರೆಯಲ್ಲ, ಬರ್ತಾ ಇರ್ತೀವಿ. ಯಾವಾಗ ಪೂಜೆ ಮಾಡ್ಕೊಂಡು ಬಂತು ಬರ್ತಾ ಇರ್ತೀವಿ. ಕಾಟೇರಮ್ಮನ ನೆನ್ಸ್ಕೊಂತ.
ನಾವು ಜೀವಂಪಾಲಿಂದ ಬರ್ತಾ ಇದೀವಿ, ಬ್ಯಾಂಗ್ಳೂರ್ ಜೀವಂಪಾಲಿಂದ. ನನ್ನ ಹೆಸರು ಪ್ರೇಮ ಅಂತ.
ಎಷ್ಟು ವರ್ಷದಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ?
ನಾವ್ ಇದು 2 ವರ್ಷದಿಂದ ಬರ್ತಾ ಇದೀವಿ.
2 ವರ್ಷದಿಂದ ಬರ್ತಾ ಇದ್ದೀರಾ? ಹಾ, ಮನ್ಸಲ್ಲಿ ಏನಾದ್ರು ಅನ್ಕೊಂಡಿದ್ರಾ?
ಅನ್ಕೊಂಡಿದ್ದೆ ನನ್ ಪರ್ಸನಲ್ ಏನೋ ಅನ್ಕೊಂಡಿದ್ದೆ. ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯಿಂದ ಅದು ಸೂಪರ್ ಆಗಿ ಆ ಅಮ್ಮ ದೇವ್ರು ಇದ್ ಮಾಡ್ಕೊಟ್ಟಿದ್ದಾರೆ.
ವಿಚಾರದಲ್ಲಿ
ಅದಕ್ಕೆ ನಾವು ತುಂಬಾ thanks ಹೇಳ್ಬೇಕು ಆ ದೇವ್ರಿಗೆ. ಸೊ ಎಲ್ಲಾರ್ಗು ಏನಂದ್ರೆ ಬನ್ನಿ ಬೇಡ್ಕೊಳ್ಳಿ, ಭಕ್ತಿಯಿಂದ ಬೇಡ್ಕೊಳ್ಳಿ, ಖಂಡಿತವಾಗ್ಲೂ ನೆರವೇರುತ್ತೆ ಅಮ್ಮನು. ಯಾಕೆ ತುಂಬಾ ಶಕ್ತಿ ಅದಕ್ಕೆ ನಾವು ವಾರ ವಾರ ಬರ್ತೀವಿ. ಇನ್ನೊಂದು ಏನಂದ್ರೆ ನಮ್ಮ ಅಮ್ಮ ಅಕ್ಕ ಇವರು ನಮ್ಮ ತಮ್ಮನಿಗೆ ಮದ್ವೆ ಆಗ್ಲಿಲ್ಲ ಅಂತ ಚಿತ್ತೂರಿಂದ, ಆಂಧ್ರ ಪ್ರದೇಶದಿಂದ ಬರ್ತಾ ಚಿತ್ತೂರದಿಂದ, ಆಂಧ್ರದಿಂದ ವಾರ ವಾರ ಬರ್ತಾರೆ.
ಇವರು ಚಿತ್ತೂರಿಂದ ಬರ್ತಾ ಇದ್ದಾರೆ.
ಸಂಡೇ, ಎವ್ರಿ ಸಂಡೇ ಬರ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಚಿತ್ತೂರಿಂದ ಬರ್ತಾ ಇದ್ದಾರೆ.
ಸೊ ಅದಕ್ಕಿಂತ ನಾ ಒಂದೇ ಪಡ್ಕೊಂತೀನಿ, ನಂಬಿಕೆಯಿಂದ ಎಲ್ಲಾರು ಬನ್ನಿ, ಆ ಅಮ್ಮ ಒಳ್ಳೇದ್ ಮಾಡ್ಕೊಡ್ತಾರೆ. ನನಗಂತೂ ನಂಬಿಕೆ ಫುಲ್ಲು, ನಮ್ಮ ಫ್ಯಾಮಿಲಿ ಎಲ್ಲಾರ್ಗು ನನ್ ನಂಬಿಕೆ. ನಮ್ಮ ಅತ್ತೆಯವರ ಸೋದರ ಅತ್ತೆಯವರೆಲ್ಲ ಬರ್ತಾರೆ ವಾರ ವಾರ.
ಎಲ್ಲ ಬರ್ತಾರೆ. ನೀವು ನಿಮ್ಗೆ ಒಳ್ಳೇದಾದಾಗಿಂದ ಎಲ್ಲಾರ್ಗು ನೀವು ಹೇಳ್ತಿದ್ದೀರಾ.
ಯಾಕಂದ್ರೆ ಹೇಳ್ಬೇಕಲ್ವಾ, ಎಲ್ಲ ಒಳ್ಳೇದವ್ರು ಬನ್ನಿ ಅತ್ತೆ, ಇಲ್ಲಿ ಚೆನ್ನಾಗಿದೆ, ನಾವೆಲ್ಲರಿಗೂ ಹೇಳಿ ಎಲ್ಲಾರು ಬರ್ತಾರೆ.
ಹೌದು
ಅವ್ರಿಗೂ ಒಳ್ಳೇದಾಗಿದೆ.
ಹೌದು,
ಮಗು ಆಗಿಲ್ಲ ಅಂತ ಇತ್ತು, ಮಗು ಆಯ್ತು ನಮ್ಮ ಸೋದರ ಅತ್ತೆಯವ್ರ ಸೊಸೆಗೆ.
ಹ್ಮ್ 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 ದೇವಿನ ನಂಬಿದ್ರೆ ಯಾವತ್ತು ಕೈ ಬಿಡಲ್ಲ.
ಸೊ ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ದಯಸೇರಿ ಎಲ್ಲಾರು ಬನ್ನಿ, ಬೇಡ್ಕೊಳ್ಳಿ, ಭಕ್ತಿ ಯಾವತ್ತೂ ಕೈ ಬಿಡಲ್ಲ. ಅದು ಆ ಅಮ್ಮ ನಂಬ್ಕೊಂಡ್ರೆ ಯಾವತ್ತೂ ಕೈ ಬಿಡಲ್ಲ.
ಹ್ಮ್
ನನಗಂತೂ ಆ ಅಮ್ಮ ದಾರಿ ತೋರ್ಸ್ಕೊಡ್ತಾರಲ್ಲಮ್ಮ.
ತೋರ್ಸಿದ್ದಾಳೆ. ಹ್ಮ್ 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 ಎಲ್ಲಿಂದ ಬರ್ತಾ ಇದ್ದೀರಾ ಸರ್?
ತುಂಬಾ thanks ಹೇಳ್ಬೇಕು ಆ ಅಮ್ಮನಿಗೆ.
ನಾವು ಇವ್ರು ಕೋಲಾರು, ನಮ್ದು ಹೊಸಕೋಟೆ.
ಹಾ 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 ಹಾ
ನಮ್ಮ ಅಕ್ಕ ಅವರು ನಮ್ಮ ಏನೋ ಹರಕೆ ತಗೊಂಡಿದ್ದಾರೆ ಇವರು.
ಹಾ ಹಾ
ಅದಕ್ಕೆ ಏನು ಒಳ್ಳೇದಾಗಿದೆ ಅಂತ ಬಂದಿದ್ದಾರೆ.
ಹೌದಾ? ಏನ್ ಅನ್ಕೊಂಡಿದ್ರಿ ಅಮ್ಮ ನೀವು? ಏನ್ ಈಡೇರಿದ್ಯಾ?
ನಮ್ಮ ತಾಯಿಯವ್ರಿಗೆ ಮೈಗೆ ಹುಷಾರಿರ್ಲಿಲ್ಲ, ಅದೆಲ್ಲ ವಾಸಿ ಆಗ್ತಾ ಇದೆ,
ಹಾ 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 ಆರೋಗ್ಯ ಸಮಸ್ಯೆ ಇತ್ತು, ವಾಸಿ ಆಗಿದೆ. ಹಾ ಹಾ
ವಾಸಿ ಆಗಿದೆ. ಅದಕ್ಕೆ ಬಂದು ವರ್ಷ ವರ್ಷ ಬಂದು ನಾವು ಅಮ್ಮನಿಗೆ ಪೂಜೆ ಮಾಡಿಕೊಂಡು ಸೀರೆ ಎಲ್ಲ ಉಡಿಸಿ ಕೊಟ್ಟು ಕೋಳಿ ಕೊಯ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತೀವಿ.
ಹಾ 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 ಹಾ
ನಮ್ಮ ತಾಯಿಗೆ ಮೈಗೆ ಹುಷಾರಿರ್ಲಿಲ್ಲ.
ಹಾ ಹಾ ಹಾ
ನಮ್ದು ಹೊಸಕೋಟೆ ಪ್ಲೇಸು. ಅವ್ರಿಗೆ ಸ್ವಲ್ಪ ಓಡಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು.
ಹಾ ಹಾ
ಹರಕೆ ಹೊತ್ಕೊಂಡಿದ್ರು. ಸ್ವಲ್ಪ ಈಗ ಓಡಾಡೋ ಪೊಸಿಷನ್ ಇದ್ದಾರೆ. ಸ್ಟಿಕ್ಕಲ್ಲಿ ಓಡಾಡ್ತಾ ಇದ್ರು, ನಾರ್ಮಲ್ ಆಗಿ ಓಡಾಡ್ತಾ ಇದ್ದಾರೆ.
ಓ ಹೌದಾ? ಹಾ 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 ಹಾ
ಅವ್ರಿಗೆ 85 ಇಯರ್ಸ್ ನಮ್ಮ ತಾಯಿಗೆ, 85 ಇಯರ್ಸ್ ಈಗ ಪ್ರೆಸೆಂಟು.
ಓ ಹಾ ಹ್ಮ್
ಅದಕ್ಕೆ ಅವ್ರು ಸ್ವಲ್ಪ ಪರವಾಗಿಲ್ಲ. ಮೊದಲು ಹಾಸ್ಪಿಟಲ್ ಎಲ್ಲ ತೋರಿಸಿದ್ರು.
ಹಾ
ಹಾಸ್ಪಿಟಲ್ ತೋರಿಸಿದ್ಮೇಲೂ ಸ್ವಲ್ಪ ಹಾಗೆ ಇತ್ತು. ಈಗ ಸ್ವಲ್ಪ ಇಲ್ಲಿ ಬಂದ್ಮೇಲೆ ಸ್ವಲ್ಪ ಅವ್ರ ವಾಸಿ ಆಗಲಿಲ್ಲ.
ಹಾಸ್ಪಿಟ್ಲಲ್ಲಿ ತೋರ್ಸಿನೂ ವಾಸಿ ಆಗ್ಲಿಲ್ಲ, ಇಲ್ಲಿ ಬಂದು ವಾಸಿ ಆಗಿದೆ. ಹಾ ಹಾ
ಅವ್ರ ಮನ್ಸಿಗೆ ಇಲ್ಲಿ ಬಂದ್ಮೇಲೆ ವಾಸಿ ಆಗಿದೆ ಅಂತ ತಾಯಿಗೆ ಗೊತ್ತಾಯ್ತು.
ಹೌದು. ಹಾ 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 ಅವ್ರಿಗೆ ಅನ್ಸಿದೆ ಅದು.
ನಮಗ್ ಗೊತ್ತಾಯಿಲ್ಲ. ಅವ್ರ ವಯಸ್ಸಿಗೆ ಹರಕೆ ಅವ್ರಿಗೆ ಗೊತ್ತಾಯ್ತು. ಅವ್ರಿಗೆ ಅನ್ಸಿದೆ, ನಮಗಿಲ್ಲ, ಅವ್ರಿಗೆ ಅನ್ಸಿದೆ.
ಹಾ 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 ಹಾ
ಅದಕ್ಕೆ ಅವ್ರ ಹರಕೆ ಹೊತ್ಕೊಳ್ಳೋದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಬಂದು ಕೋಳಿ ಕೊಯ್ದು ಪೂಜೆ ಮಾಡ್ಕೊಂಡು ಅವ್ರಿಗೆ ಒಂದು ನೆಮ್ಮದಿ ಸಿಗ್ಲಿ, ಮತ್ತೆ ತಾಯಿಗೂ ಒಂದು ಪೂಜೆ ಮಾಡೋದಕ್ಕೆ ಒಂದು ಆರೋಗ್ಯ ಚೆನ್ನಾಗಿ ಕೊಡ್ಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀವಿ ಅಷ್ಟೇ.
ಹಾ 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 ದೇವ್ರ ಆರೋಗ್ಯ ಕೇಳಕ್ ಬಂದಿದ್ದೀರಾ. ಖಂಡಿತ ಸರ್, ಒಳ್ಳೇದಾಗ್ಲಿ ನಿಮ್ಗೆ. ನಮಸ್ತೆ ಸ್ವಾಮಿಗಳೇ.
ನಮಸ್ತೆ ಮೇಡಮ್ ಅವರೇ.
ಸ್ವಾಮಿಗಳೇ, ಇದಕ್ಕಿಂದೆ ನಾನು ನಿಮ್ ಜೊತೆ ಹಿಂದಿನ ವಿಡಿಯೋದಲ್ಲಿ ಮಾತಾಡಿದ್ದೆ.
ಹೌದು,
ಇವತ್ತು ಸಹ ಇವತ್ತು ನೋಡ್ತಾ ಇರೋಂತಹ ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ, ಇದ್ರೊಂದು ಹಿನ್ನೆಲೆ, ಇಲ್ಲಿರುವಂತಹ ವಿಶೇಷತೆಗಳನ್ನ ತಿಳಿಸ್ಕೊಡಿ.
ಇದು ಸುಮಾರು 450-500 ವರ್ಷಗಳ ಇತಿಹಾಸ.
ಹಾ ಹಾ
ಅಮ್ಮ ಮೊದಲು ಇಲ್ಲಿ ಗಂಬ ಇದೆಯಲ್ಲ, ಇಲ್ಲಿ ನೆಲೆಸಿದ್ರು.
ಹೌದು ಹೌದು
ಈಗ ಅಲ್ಲಿ ಅಮ್ಮನ ಜಾಗದಲ್ಲಿ ಯಾರು ಬರಬಾರ್ದು ಅಂತೇಳಿ ಅಲ್ಲಿ ಕಂಬ ನೆಟ್ಟು ಅಲ್ಲಿ ಗಡ್ಗಂಬ ಇದು ಮಾಡಿದ್ದಾರೆ.
ಮಾಡಿದ್ದೀರಾ. ಅಷ್ಟು ಜಾಗದಲ್ಲಿ ಗರುಡಗಂಬನ ಎಲ್ಲೂ ಇವತ್ತಿಗೆ ಎಲ್ಲೂ ನೋಡಿಲ್ಲ ಇಷ್ಟು ದೊಡ್ಡ ಅಗಲವಾದಂತಹ ಗರುಡಗಂಬ.
ಹೌದು. ಹೌದು. ಆ ಗುಡಿ ಅದು ಎಷ್ಟಿತ್ತೋ, ಆ ಗುಡಿ ಎಷ್ಟಿತ್ತೋ ಅಷ್ಟು ಭಾಗ ಮಾತ್ರ ಈಗ ಪೂರ ಅಲ್ಲಿ ಕಂಬ ನೆಟ್ಟು ಇದು ಮಾಡಿದೆ. ಯಾರು ತುಳಿಬಾರ್ದು. ಅಯೋಧ್ಯೆ ಯಾಕೆ ನಿಂತಿದ್ದಾರೆ ಅಂದ್ರೆ ಅಲ್ಲಿ ಅಮ್ಮನ ಸ್ಥಳ ವಾಸ ಸ್ಥಳ, ಅಲ್ಲಿ ಯಾರು ತುಳಿಬಾರ್ದು, ಯಾರು ಇದು ಮಾಡಬಾರ್ದು ಅಂತೇಳಿ ಅಲ್ಲಿ ಇದೆ. ತದನಂತರ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಈಗ ಬರೋ ಭಕ್ತಾದಿಗಳು ಫಸ್ಟ್ ಬಂದು ಇಲ್ಲಿ ಸೇವೆ ಪೂಜೆ ಮಾಡ್ಬೇಕು. ಪೂಜೆ ಇಲ್ಲಿ ಅವರು ಹರಕೆ ಹೊತ್ತಿರ್ತಾರೆ, ನಾನಾ ಹರಕೆಗಳಿರ್ತವೆ.
ಇರುತ್ತೆ.
ಅವ್ರು ಬಂದು ಇಲ್ಲಿ ಫಸ್ಟ್ ಮೊಸರನ್ನ, ಹಾಲು, ಅದು ಮೊಸರನ್ನ ಮಾಡಿ ಎಡೆ ಮಾಡಿ ಇದು ಪೂಜೆ ಮಾಡಿ ತದನಂತರ ಅವ್ರು ತಂದ್ರೆ ದೀಪ ವಿದ್ಯುತ್ ಒಳಗಡೆ ತಂದು ಪೂಜೆ ಮಾಡಿಸ್ತಾರೆ. ಅಮ್ಮನವ್ರಿಗೆ ಈಗ ಹೊಸ ದೇವಸ್ಥಾನ ಕಟ್ಟಿದ ಭಕ್ತಾದಿಗಳಿಂದ ಭಕ್ತಾದಿ ಸಹಾಯದಿಂದ ಆಗಿದೆ. ಅದೇ ಧನಂಜಯ ಅವರು ಅದನ್ನು ನಿಂತು ಮುಂದೆ ನಿಂತು ಮಾಡಿಸಿದ್ದಾರೆ. ಆ ಅಮ್ಮನು ಆನಂದವಾಗಿ ಒಳಗೆ ಇದ್ದ. ಆಗ ಚಿಕ್ಕ ಗುಡಿ ಇದ್ದಾಗ ಒಬ್ರು ಹೋದ್ರೆ ಒಬ್ರು ಈಚೆ ಬರ್ಬೇಕಾಯ್ತು.
ಹೌದೌದು.
ತುಂಬಾ ಹೊಗೆ ದೀಪ ಎಲ್ಲ ಹಚ್ಚಿ ದೇವರೇ ಕಾಣ್ತಾ ಇರಲಿಲ್ಲ, ದೇವರನ್ನೇ ನೋಡಕ್ ಆಗ್ತಿರ್ಲಿಲ್ಲ.
ಇವಾಗ್ಲೂ ಸಿಕ್ಕಾಪಟ್ಟೆ ಜನ ಇದ್ದಾರೆ
ಈಗ ತುಂಬಾ ಆನಂದವಾಗಿದ್ದಾಳೆ, ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ. ಈಗ ಅಷ್ಟು ಭಕ್ತಾದಿಗಳು ಈಗ ಕಾಯಿಲೆ ಇರೋರು, ಮಕ್ಕಳು ಇಲ್ದರು, ಮದುವೆ ಇಲ್ದರು, ಕೋರ್ಟು ಕಚೇರಿ ಇರೋದು, ಭೂಮಿ ವ್ಯವಹಾರ, ಹೆಂಡತಿ ಗಂಟು ಕಾಲ, ಹಣಕಾಸು ವ್ಯವಹಾರ, ವ್ಯಾಪಾರ ನಷ್ಟ, ಯಾವುದೋ ನಾನಾ ತೊಂದರೆ ಇರ್ತದೆ. ಪ್ರತಿಯೊಂದಕ್ಕೂ ಬಂದು ಅವ್ರಿಗೆ ಹರಕೆ ಮಾಡ್ತಾರೆ. ಇಲ್ಲಿ ಅನ್ನ ಮೊಸರು ಯಾಕೆ ಇಡ್ತಾ ಇದ್ದಾರೆ ಅಂದ್ರೆ ಅವರು ನಾನಾ ಬಗೆಯ ಕಂದುಕೊರತೆಗಳಿರ್ತದೆ. ಒಂದು ಹಸು ಕಾಯಿಲೆ ಇರ್ಬೋದು, ಮನೆಯಲ್ಲಿ ಕಾಯಿಲೆ ಇರ್ಬೋದು, ತಾತ ಅಜ್ಜಿ ಇರ್ಬೋದು, ಮನೆಯಲ್ಲಿ ನಮ್ಗೆ ಒಂದು ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವುದೇ ಒಂದು ಹಣಕಾಸಿನ ಕಾಲ ಯಾವುದೇ ಒಂದು ಬಗ್ಗೆ ಅವ್ರು ಹರಕೆ ಮಾಡ್ಕೊಂತಾರೆ. ಅವ್ರು ಹರಕೆ ಮಾಡಿದ ತಕ್ಕಂಗೆ ಹಾಲು ಮೊಸರನ್ನು ತಂದ ಎಡೆ ಹಾಕ್ತಾರೆ. ಅವ್ರು ಕೋಳಿ ಕುರಿ ಆ ಥರ ಬಲಿನೂ ಕೊಡ್ತಾರೆ. ಕೆಲವರು ಮನ್ಸಲ್ಲಿ ಈಡೇರಿರ್ತದೆ, ಆ ಈಡೇರಿ ತಂದು ಅವ್ರು ಇದು ಮಾಡ್ತಾರೆ.
ಮನ್ಸಲ್ಲಿ ಅನ್ಕೊಂಡಿದ್ದು
ಕೆಲವರು ಭಕ್ತಾದಿಗಳು ಈ ಕಾಲ ಶತ್ರುಗಳ ಬಾಧೆ ಇರ್ತದೆ, ಅವ್ರ ಶತ್ರುಗಳ ಬಾಧೆಗಳಿಗೆ ಬೀಗ ಹಾಕ್ತಾರೆ. ಕೆಲವರು ಮಕ್ಕಳು ಬಗೆ ಇಲ್ದವರು ತೊಟ್ಲು ಕಟ್ತಾರೆ, ಹರಕೆ ಮಾಡಿ ಕಾಯಿ ನೋಡಿತಾರ, ಕಾಯಿ ತಂದು ಹರಕೆ ಮಾಡಿ ಅಮ್ಮನ ಇಟ್ಟು ಆ ಕಾಯಿನ ಒಂದ್ ಸಾರಿ ಮತ್ತೆ ನಾವು ಕಟ್ಟಿಸ್ತೀವಿ. 9 ವಾರ ಬಂದು ಪೂಜೆ ಮಾಡೋದಕ್ಕೆ ಹೇಳ್ತೀವಿ.
9 ವಾರ ಪೂಜೆ ಮಾಡ್ಲಿಕ್ಕೆ ಒಂದು ಕಾಯನ್ನ ಮಾತ್ರ ಕಟ್ಲಿಕ್ಕೆ
ಪೂಜೆ ಮಾಡಕ್ಕೆ ಕಟ್ಲಿಕ್ಕೆ ಹೇಳ್ತಾರೆ. ಅದರಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದ್ರೆ ಬಾರ ಒಳ್ಳೆ ಉತ್ತಮ ಅದು. ಈಗ ಅಮಾವಾಸ್ಯೆ ದಿನ ಅಮ್ಮನ ಮೆರವಣಿಗೆ ತೆಗಿತಾರೆ. ಬೆಳಗ್ಗೆ 7 ಗಂಟೆಗೆ ಮಹಾಮಂಗಳತಿ ಬೀಳ್ತದೆ, ಅಮ್ಮನ ಮೆರವಣಿಗೆ ಇರ್ತದೆ. ಆ ಮೆರವಣಿಗೆ ತೆಗೆದಾಗ ಆ ಭಕ್ತಾದಿಗಳು ಬಂದು ಅಮ್ಮನ ಮೆರವಣಿಗೆ ವಿಗ್ರಹ ಇರ್ತಲ್ಲ, ಅದ್ರ ಕೆಳಗೆ ದೂರಿ ಅವ್ರ ಹರಕೆ ತೀರಿಸ್ಕೊಂಡು ಪಾದ ಮುಟ್ಟಕ್ಕೆ ಇದ್ ಮಾಡ್ತಾರೆ. ಪ್ರತಿ ಭೀಮನಮಾಸೆಗೆ ವರ್ಷ ವರ್ಷಗಳಲ್ಲಿ ಅಮ್ಮನ ಪಾದ ಮುಟ್ಟೋದು ಒಳಗಡೆ ಬಿಡ್ತಾರೆ, ಅವಕಾಶ ಮಾಡ್ಕೊಡ್ತಾ ಇದೀವಿ.
ಅವಕಾಶ ಮಾಡ್ಕೊಡ್ತೀರಾ?
ಪ್ರತಿ ವರ್ಷಕ್ಕೆ ಒಂದ್ಸಾರಿ ಮಾತ್ರ. ಆಗ್ಬಿಟ್ರೆ ತಿರ್ಗಿ ಮತ್ತೆ ತದನಂತರ ಇಲ್ಲ, ತದನಂತರ ಇಲ್ಲ. ತಿರ್ಗಿ ಮತ್ತೆ ಅಮಾವಾಸ್ಯೆಗೆ ಮಾತ್ರ ದೇವರು ಮೆರವಣಿಗೆ ತೆಗಿತಾರೆ, ಪ್ರಸಾದ ಉಂಟು, ಅನ್ನದಾನ ಇರುತ್ತೆ. ಕೆಲವರು ಭಕ್ತಾದಿಗಳಿಗೆ ಹರಕೆ ಹೊತ್ಕೊಂಡಿರ್ತಾರೆ, ಅನ್ನದಾನ ಮಾಡ್ತಾರೆ.
ಹೌದು, ನೋಡ್ತಾ ಇದೀನಿ, ತುಂಬಾ ಜನ ಇಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ.
ಈಗ 1,000 ಜನಕ್ಕೆ ಮಾಡ್ತಾ ಇದ್ದಾರೆ, 500 ಜನ ಇರ್ತಾರೆ.
ಹೌದು.
ಕೆಲವರು ಊಟನೇ ತಂದು ಹಾಕ್ತಾ ಇದ್ದಾರೆ.
ಹೌದು ಹೌದು.
ಚೌಟ್ರಿ ಇದೆ, ಚೌಟ್ರಿಗಳಲ್ಲಿ ಇದು ಮಾಡ್ತಾರೆ. ಇಲ್ಲಿ ಮದುವೆ ಇಲ್ದವರು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವ್ರು ಬರ್ತಾರೆ. ಅವ್ರು ಬಂದವ್ರಿಗೆ ಅರಿಶಿನ ಕೊಂಬು ಕಂಕಣ ತರೋದಕ್ಕೆ ಕಂಕಣ ತಂದು ಇಟ್ಟು ಇದು ಮಾಡೋದು ಕೇಳ್ತೀವಿ. ಅವ್ರೊಂದು 5 ವಾರ ಬರೋದು ಪೂಜೆ ಮಾಡ್ತೀವಿ. ಈಗ ಮಕ್ಕಳಿದ್ರೆ ಸಂತಾನ ಭಾಗ್ಯ ಇರಲ್ಲ, ಅವ್ರು ಬಂದ್ರೆ ಅಂಗಡಿಯಲ್ಲಿ ತೊಟ್ಲು ತಂದು ತೊಟ್ಲಿನಲ್ಲಿ ಇಟ್ಟು ಅಲ್ಲಿ ಪೂಜೆ ಮಾಡ್ಕೊಡ್ತೀವಿ, ದೇವಿಟ್ಟು ಪೂಜೆ ಮಾಡ್ಕೊಡ್ತೀವಿ.
ದೇವಿ ಮುಂದೆ ಇಟ್ಟು ನೀವು ಪೂಜೆ ಮಾಡ್ಕೊಡ್ತೀರಾ?
ಅವ್ರು ಹರಕೆ ಮಾಡ್ಕೊಂಡು ಅವರು ಒಂದು 5 ವಾರ ಬಂದು ಪೂಜೆ ಮಾಡಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಬೇಜಾನ್ ಜನಕ್ಕೆ ಈಗ ಇಲ್ಲಿ ಬಂದು ಕೆಲವ್ರಿಗೆಲ್ಲ ಅವಳಿ ಜೋಳಿ ಮಕ್ಕಳಾಗ್ತಾ ಇದೆ.
ಹೌದೌದು, ವಿಡಿಯೋದಲ್ಲಿ ನಾನು ತುಂಬಾ ಜನ ಮಾತಾಡ್ತೀನಿ.
ತುಂಬಾ ನೋಡ್ತಾ ಈಗ ಈ ತರ ಈಗ ನೋಡ್ತಾ ಇದ್ದ ಪ್ರಕಾರ ಅವಳಿ ಜೋಳಿ ಜಾಸ್ತಿ ಆಗ್ತಿದೆ. ಅಂದ್ರೆ ಸಂತಾನ ಇದ್ದರೆ ಅಮ್ಮ ಅದು ಅನುಗ್ರಹಣೆ ಮಾಡ್ತಾ ಇದ್ದಾರೆ, ಕಲ್ಪಿಸ್ತಾ ಇದ್ದಾರೆ.
ರಾಮಮೂರ್ತಿ ಅಂದ್ಬಿಟ್ಟು ಬಂಡೆ ಕೊಡಿಗೆಳಿಂದ ಬರ್ತಾ ಇದೀವಿ.
ಯಾವ ತಾಲೂಕ್ ಬರುತ್ತೆ?
ಈ ಯಲಹಂಕ ತಾಲೂಕು, ಬೆಂಗಳೂರು ಹತ್ರ.
ಸರ್, ಅನ್ನ ಸಂತರ್ಪಣೆ ಮಾಡಿಸ್ತಾ ಇದ್ದೀರಾ, ಏನು ಮನ್ಸಲ್ಲಿ ಅನ್ಕೊಂಡಿದ್ ಇಷ್ಟಾರ್ಥಗಳು ಈಡೇರುತ್ತಾ ಹೇಗೆ?
ಹೌದು ಮೇಡಮ್, ತಾಯಿ ನಮ್ಮ ಅಮ್ಮನ ಹತ್ರ ಬಂದಾಗಿಂದ ನಮ್ಗೆ ಒಳ್ಳೇದಾಗಿದೆ. ಮನೆಯಲ್ಲೂ ಅಷ್ಟೇ, ಎಲ್ಲಾದ್ರಲ್ಲೂ ಅಷ್ಟೇ ಒಳ್ಳೇದಾಗಿದೆ. ನಾವು ಸ್ಕೂಲಲ್ಲಿ ಕೆಲಸ ಮಾಡ್ತೀವಿ, ಅವರು ಓನರು 100 ಬಸ್ ಮಾಡಿದ್ದಾರೆ. ನಾನು ಹಿಂಗೆ ಸುಮ್ಮನೆ ಮನ್ಸಲ್ಲಿ ತಿಳ್ಕೊಂಡು ದೇವ್ರ ನಿಲ್ಕೊಂಡು ಅನ್ಕೊಂಡೆ ಈ ತರ ಅವ್ರು ಇನ್ನೂ 100 ಬಸ್ ಆಗ್ಲಿ, ಇನ್ನೂ 100 ಜನಕ್ಕೆ ಅನ್ನ ಹಾಕ್ಲಿ ಅಂತ. ಅದು ಹಂಗೆ ಆಯ್ತು. ಅವ್ರು ಈ ಸತಿ ಇನ್ನೂ 18 ಸ್ಕೂಲ್ ಅವ್ರಿಗೆ ಬಂದಿದೆ, ಇನ್ನೂ 120 ಬಸ್ ಏನೋ ತಗೊಂಡಿದ್ದಾರೆ.
ಓ ಹೌದಾ?
ಅದಕ್ಕೆ ಅವ್ರಿಗೆ ಕೇಳಿದೆ, ಅವ್ರು ಬರ್ತೀನಿ ಬರ್ಬೇಕಾಗಿತ್ತು, ಅವ್ರೇನೋ ಮೈಸೂರಲ್ಲಿ ಕೆಲಸ ಇದೆ ಅಂತ ಅವ್ರು ಬಂದಿಲ್ಲ. ಅವರು
ಎಷ್ಟು ಜನಕ್ಕೆ ನೀವು ಅನ್ನ ಸಂತರ್ಪಣೆ ಮಾಡಿಸ್ತಾ ಇದ್ದೀರಾ ಸರ್?
ಈಗ ಒಂದು 1000 1100 ಜನ ಆಗ್ತಾ ಇದೆ.
ಬೆಂಗಳೂರಲ್ಲಿ ರಾಜರಾಜೇಶ್ವರಿ ನಗರಿಂದ ಬರ್ತಾ ಇದ್ದೀನಿ.
ಹೌದಾ? ಎಷ್ಟು?
ಇದಕ್ಕೂ ಮೊದಲು ಒಂದು 5 ವಾರ ಬಂದು ಹೋಗಿದ್ದೆ. ಆಮೇಲೆ ಮಧ್ಯೆ ಸ್ವಲ್ಪ ಗ್ಯಾಪ್ ಆಯ್ತು, ಯಾವ್ದೋ ಕಾರಣ ಅನ್ಸುತ್ತಿಲ್ಲ. ಇವನ ಆರೋಗ್ಯ ಚೇತರಿಸ್ಕೊಳ್ಳಿ ಅಂತ ಈಗ ಕಂಟಿನ್ಯೂಸ್ ಆಗಿ 9 ವಾರದಿಂದ
ಬರ್ತಾ ಇದ್ದೀರಾ? ಓಕೆ, ಆರೋಗ್ಯ ಸಮಸ್ಯೆಯಿಂದ
ಆರೋಗ್ಯ ಸಮಸ್ಯೆಯಿಂದ ಇವತ್ತೇ ಲಾಸ್ಟ್ ವೀಕ್.
ಹೌದಾ? ಏನ್ ಅನ್ಸ್ತಾ ಇದೆ ಅಮ್ಮ ಇಲ್ಲಿ ಬಂದಾಗ?
ಏನ್ ಅನಿಸ್ತಿದೆ ಅಂದ್ರೆ ಸ್ವಲ್ಪ ಬೆಟರ್ ಅನ್ಸತ್ತಮ್ಮ, ಸ್ವಲ್ಪ ಬೆಟರ್ ಅನ್ಸತ್ತೆ. ಇನ್ ದೇವಿ ಮುಂದಕ್ಕೂ ಒಳ್ಳೇದ್ ಮಾಡಿದ್ರೆ ಅವ್ರನ್ನ ಏನ್ ಅನ್ಕೊಂಡಿದ್ದ ಹರಕೆನ ಇಲ್ಲಿ ಸಲ್ಲಿಸ್ಬೇಕಂತ ಅಜ್ಜಿ ಅನ್ಕೊಂಡಿದ್ದಾರೆ.
ಹೌದಾ?
ಅದು ಒಳ್ಳೇದಾಗ್ಲಿ, ಮುಂದಕ್ಕೆ ಒಳ್ಳೇದಾಗ್ಲಿ ಅಂತ.
ಒಳ್ಳೇದ್ ಮಾಡ್ತಾಳಮ್ಮ, ಖಂಡಿತ ಒಳ್ಳೇದ್ ಮಾಡ್ತಾಳೆ.
ಬರಲ್ಲ ನೀವು ಹೋಗು ಅಂತಾರೆ. ಮಲ್ಕೊಂತಾನೆ, ಏನ್ ಮಾಡಕ್ಕಾಗತ್ತೆ, ಏನ್ ಮಾಡಕ್ಕಾಗಲ್ಲ. ನಾನು ಮಾಡ್ತಾರೆ.
ಏನು ಡ್ರಿಂಕ್ಸ್ ಮಾಡ್ತಾರಾ?
ನಾವು ಮನ್ಸಲ್ಲಿ ಅನ್ಕೊಂಡದೆ ಒಂದು ದೇವಸ್ಥಾನಕ್ಕೆ ನಮ್ಮ ಮಾಡ್ತೇವೆ, ಅಲ್ಲಿ ಮಾಡ್ತಾ ಇದೀನಿ, ಮಾಡ್ಬಿಟ್ಟು ಹೋಗೋಣ ಅಂತ ಬಂದಿದ್ದೀನಿ. 9 ವಾರ ಆಗಿದೆ ಈ ವಾರಕ್ಕೆ. ಸರಿ ಅನ್ಬಿಟ್ಟು ಲಾಸ್ಟ್ ವಾರ ಸೀರೆ ಕೊಡೋಣ ಅಮ್ಮನಿಗೆ.
ಅಮ್ಮನ ದೇವ್ರು ಒಳ್ಳೆ ಬುದ್ಧಿ ಕೊಡ್ಲಿ ಮಗನಿಗೆ,
ಒಳ್ಳೆ ಬುದ್ಧಿ ಕೊಡ್ರಿ, ಚೆನ್ನಾಗಿರ್ಬೇಕು ಅವನು, ಚೆನ್ನಾಗಿ ಮದುವೆ ಆಗ್ಬೇಕು ಅನ್ಬಿಟ್ಟು ಬಂದಿದ್ದೀನಿ. ಆಗಿದ್ರೆ ಆ ಅಮ್ಮ ಮನ್ಸಿಟ್ರೆ
ದುಶ್ಚಟ ಎಲ್ಲ ಬಿಟ್ಟು ಒಳ್ಳೆ ಮನುಷ್ಯ ಆಗ್ಬೇಕು ಅಂತ ಕೋರಕ್ ಬಂದಿದ್ದೀರಾ?
ಕೋರಕ್ ಬಂದಿದ್ದೀನಿ. ಆಗ್ಬಿಟ್ರೆ ಆ ಅಮ್ಮ ತಗ್ರೆ ಇನ್ನೂ ಒಂದು 90 ವಾರ ಬರ್ತೀನಿ. ಆಗ್ಬಿಡ್ತಾ ಇದ್ರೆ
ಖಂಡಿತ ಒಳ್ಳೇದಾಗ್ಲಿ. ಎಲ್ಲರೂ ಎಲ್ಲಿಂದ ಬರ್ತಾ ಇದ್ದೀರಾ? ಬೆಂಗಳೂರಿಂದ ಬರ್ತಾ ಇದ್ದೀರಾ? ಹಾ ಹಾ. ನೀವು ಇದೇ ಮೊದಲನೇ ಬಾರಿ ಬರ್ತಾ ಇರೋದಾ ಇಲ್ಲ ಅಂದ್ರೆ ಹೇಗೆ? ಇದೇ ಫಸ್ಟ್ ಟೈಮ್ ಬರ್ತಾ. ಹೇಗೆ ಗೊತ್ತಾಯ್ತು ನಿಮ್ಗೆ ಈ ದೇವಸ್ಥಾನ ಎಲ್ಲಿದೆ ಅಂತ?
ಮತ್ತೆ ಯೂಟ್ಯೂಬ್ ಅಲ್ಲಿ ನೋಡಿದ್ವಿ.
ಹಾ, ಯೂಟ್ಯೂಬ್ ಇಂದ ನೋಡಿ ಗೊತ್ತಾಯ್ತು ನಿಮ್ಗೆ.
ಮನ್ಸಲ್ಲಿ ಅನ್ಕೊಂಡಿದೀವಿ.
ಈ ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನನ್ನ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಮೊದಲನೇ ಬಾರಿ ನನ್ನ ಚಾನಲನ್ನು ನೋಡ್ತಿದ್ರೆ ದಯವಿಟ್ಟು ನನ್ನ nethra kannadathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಬ್ಸ್ಕ್ರೈಬ್, ಲೈಕ್, ಕಮೆಂಟು ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ. ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಹೀಗೇ ಇರಲಿ ಅಂತ ಕೇಳ್ಕೊಳ್ತೀನಿ.
ಸ್ನೇಹಿತರೆ, ಉಪ್ಪಾರಹಳ್ಳಿ ಕಾಟೇರಮ್ಮ ಕ್ಷೇತ್ರಕ್ಕೆ ಎಷ್ಟು ಬಾರಿ ಬಂದರೂ ಸಹ ಬರ್ತಾನೆ ಇರಬೇಕು ಅಂತ ಅನ್ಸುತ್ತೆ. ಅಷ್ಟು ಶಕ್ತಿಯುತವಾದಂತಹ ದೇವಿ ಇವಳು. ಸಕಲ ಶಕ್ತಿಗಳ ಸಾಕಾರ ಮೂರ್ತಿ ರೂಪಳಾಗಿ ಇಲ್ಲಿ ನೆಲೆಸಿದಾಳೆ. ತಾಯಿ ನಂಬಿದವರನ್ನ ಕೈ ಬಿಡೋದಿಲ್ಲ ಅನ್ನೋದು ಇಲ್ಲೆಲ್ಲರ ಭಕ್ತಾದಿಗಳ ಮಾತು. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಕಷ್ಟದಲ್ಲಿರುವಂತಹ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮಿಂದ 4 ಜನಕ್ಕೆ ಉಪಯೋಗ ಆದರೆ ಅಷ್ಟೇ ಸಾಕು ಅಂತ ಕೇಳ್ತಾ, ನಿಮ್ಮ ಸುತ್ತಮುತ್ತಲಿನ ಭಾಗದಲ್ಲಿ ಯಾವುದಾದ್ರೂ ದೇವಸ್ಥಾನಗಳು, ಐತಿಹಾಸಿಕ ಸ್ಥಳಗಳಿದ್ದರೆ ನಮಗೆ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ. ನಾವು ಖಂಡಿತ ಅಲ್ಲಿ ಬಂದು ಶೂಟ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.